ಎಲ್ಲಿ ತನಕ ಹೋರಾಟ? ಎಲ್ಲಿ ತನಕ ಹೋರಾಟ? ಬೇಕೇ ಬೇಕು.
ಪ್ರಕಾಶ್ ಅಣ್ಣ, ಪ್ರಕಾಶ್.
ಧಿಕ್ಕಾರ. ಮೊನ್ನೆ
ಅರೆಸ್ಟ್ ಆದ್ರೂ ಸರಿ, ಹೋಗೋದಾಗ್ಲಿ, ಭ್ರಷ್ಟಾಚಾರ ಮಾಡೋರು ಇವರು. ನಮ್ಮನ್ನ ಪೊಲೀಸ್ನವರು ದೌರ್ಜನ್ಯದಿಂದ ಅರೆಸ್ಟ್ ಮಾಡ್ಕೊಂಡ್ರು ಸರಿ.
ಆಮೇಲೆ ದಯವಿಟ್ಟು ಇನ್ನೊಂದು ವಿಷಯ ಬಂದಿದೆ. ಈಗ ಇವರು ಅಲ್ಲಿ ಅಂಗಡಿ ಹಾಕಿರಲ್ಲ ಸರ್, ಅಲ್ಲಿ ಆ ಅಂಗಡಿನ ವೆಕೇಟ್ ಮಾಡಿ ಕಾವೇರಿ ಕಾಂಪೌಂಡ್ಸ್ ಇದಲ್ಲ ಕೇರಳದವ್ಗೆ, ಅದನ್ನ ವೆಕೇಟ್ ಮಾಡ್ತಾರೆ. ಅದನ್ನ ವೆಕೇಟ್ ಮಾಡಿಸಿ ಏನ್ ನಿಜನ ಸುಳ್ಳು ಹೇಳಿ ಸರ್? ಅದೇ ಅಂಗಡಿ ಮಾಡಿದಲ್ಲ ಹೋಟ್ಲ್ಗಳು, ಚಿಕ್ಕ ಚಿಕ್ಕ ಹೋಟ್ಲು ಬಡ್ರದು, ಅದೆಲ್ಲ ತೆಗಿಸ್ತಾ ಇದ್ರ, ಕಾವೇರಿ ಕಾಂಪೌಂಡ್ಸ್ ನವ್ಗೆ ಕೊಡ್ತಾ ಇದ್ದೀರಾ ಅದನ್ನ. ಇಲ್ಲೆಲ್ಲ ವೆಕೇಟ್ ಮಾಡ್ಸಿದ್ರ, ಬಂದಿದೆ ಮಾಹಿತಿ.
ಬಂದಿದ್ದೀರಲ್ವ ನೀವು?
ಸರ್, ಒಂದ್ ನಿಮಿಷ ಸರ್. ಎಲ್ಲಿ ತನಕ ಹೋರಾಟ? ಎಲ್ಲಿ ತನಕ ಹೋರಾಟ? ಬೇಕೇ ಬೇಕು.
ಪ್ರಕಾಶ್ ಅಣ್ಣ, ಪ್ರಕಾಶ್.
ಧಿಕ್ಕಾರ. ಮೊನ್ನೆ
ಅರೆಸ್ಟ್ ಆದ್ರೂ ಸರಿ, ಹೋಗೋದಾಗ್ಲಿ, ಭ್ರಷ್ಟಾಚಾರ ಮಾಡೋರು ಇವರು. ನಮ್ಮನ್ನ ಪೊಲೀಸ್ನವರು ದೌರ್ಜನ್ಯದಿಂದ ಅರೆಸ್ಟ್ ಮಾಡ್ಕೊಂಡ್ರು ಸರಿ.
ಆಮೇಲೆ ದಯವಿಟ್ಟು ಇನ್ನೊಂದು ವಿಷಯ ಬಂದಿದೆ. ಈಗ ಇವರು ಅಲ್ಲಿ ಅಂಗಡಿ ಹಾಕಿರಲ್ಲ ಸರ್, ಅಲ್ಲಿ ಆ ಅಂಗಡಿನ ವೆಕೇಟ್ ಮಾಡಿ ಕಾವೇರಿ ಕಾಂಪೌಂಡ್ಸ್ ಇದಲ್ಲ ಕೇರಳದವ್ಗೆ, ಅದನ್ನ ವೆಕೇಟ್ ಮಾಡ್ತಾರೆ. ಅದನ್ನ ವೆಕೇಟ್ ಮಾಡಿಸಿ ಏನ್ ನಿಜನ ಸುಳ್ಳು ಹೇಳಿ ಸರ್? ಅದೇ ಅಂಗಡಿ ಮಾಡಿದಲ್ಲ ಹೋಟ್ಲ್ಗಳು, ಚಿಕ್ಕ ಚಿಕ್ಕ ಹೋಟ್ಲು ಬಡ್ರದು, ಅದೆಲ್ಲ ತೆಗಿಸ್ತಾ ಇದ್ರ, ಕಾವೇರಿ ಕಾಂಪೌಂಡ್ಸ್ ನವ್ಗೆ ಕೊಡ್ತಾ ಇದ್ದೀರಾ ಅದನ್ನ. ಇಲ್ಲೆಲ್ಲ ವೆಕೇಟ್ ಮಾಡ್ಸಿದ್ರ, ಬಂದಿದೆ ಮಾಹಿತಿ.
ಬಂದಿದ್ದೀರಲ್ವ ನೀವು?
ಸರ್, ಒಂದ್ ನಿಮಿಷ ಸರ್.
ತಮಗೆಲ್ಲ ಗೊತ್ತಾಗಿರ್ತಕ್ಕಂಥ ವಿಚಾರ ಅಂದ್ರೆ, ಇವತ್ತಿನ ನಮ್ಮ ಸರ್ಕಾರ ನಮ್ಮ ಸಾರ್ವಜನಿಕ ಮೇಲೆ, ರೈತರ ಮೇಲೆ ಎಷ್ಟೊಂದು ದಬ್ಬಾಳಿಕೆ ನಡೆಸ್ತಾರೆ ಅಂತ ಯಾರಿಗೂ ಗೊತ್ತಿಲ್ಲ. ಅಂದ್ರೆ ಈಗ ನಮ್ಮ ಗುಂಡ್ಲುಪೇಟೆ ತಾಲೂಕು ಹಿಮವದ್ ಗೋಪಾಲಸ್ವಾಮಿ ಬೆಟ್ಟಕ್ಕೆ ನಮ್ಮ ಭಕ್ತಾದಿಗಳಾಗಲಿ ಸಾರ್ವಜನಿಕರ ವಾಹನಗಳಲ್ಲಿ ಯಾರನ್ನೂ ಸುಧಾ ಬಿಡ್ತಾ ಇಲ್ಲ. ಇದು ಫಾರೆಸ್ಟ್ನವರು ಮಾಡ್ತಕ್ಕಂಥ ಒಂದು ನೀತಿ ಖಂಡನೀಯ. ಈಗ ಇವರು ಕಳೆದ 8ನೇ ತಾರೀಕು ಒಂದು ವಾರದಲ್ಲಿ ನಮ್ಮ ಹಿಮವದ್ ಗೋಪಾಲಸ್ವಾಮಿ ಬೆಟ್ಟಕ್ಕೆ ರಾತ್ರೋರಾತ್ರಿ ಕದ್ದು, ಅಂದ್ರೆ ಬೆಳಗ್ಗೆ 6 ಗಂಟೆಗೆ ಮಲಯಾಳಂ ಚಿತ್ರೀಕರಣ ಮಾಡಲು, ಶೂಟಿಂಗ್ ತೆಗೆಸಲು ಫಿಲಂ ಆಕ್ಟ್ರೆಸ್ಗಳನ್ನ ಅಲ್ಲಿಗ ಅವರ ವಾಹನಗಳು, ಜನರೇಟ್ರು, ಗ್ಯಾಸು ಸಿಲಿಂಡರ್ಗಳು ಮತ್ತೆ ಫಿಲಂ ಸುಮಾರು 80 ಜನ ಫಿಲಂ ಶೂಟಿಂಗ್ನವ್ರನ್ನ ಇವರು ಬಿಟ್ಟಿದ್ದಾರೆ.
ಈ ವಿಚಾರವಾಗಿ ನಾವು ಕಳೆದ 9ನೇ ತಾರೀಕು ನಾವು ಹಿಮವದ್ ಗೋಪಾಲಸ್ವಾಮಿ ಬೆಟ್ಟದ ತಪ್ಪಲಿನಲ್ಲಿ ಒಂದು ಪ್ರತಿಭಟನೆ ಮಾಡಿ ಇಲಾಖೆಯ ಅಧಿಕಾರಿಗಳನ್ನ ಕರೆಸಿ ಅಲ್ಲಿ ನಾವು ಯಾಕೆ ಬಿಟ್ರಿ ನೀವು, ನಮ್ಮ ಒಂದು ವಾಹನಗಳನ್ನ ಬಿಡದವರು ನಿಮ್ಮ KSRTC ಬಸ್ಸಲ್ಲಿ ಕರ್ಕೊಂಡು ಹೋಗ್ತಾರೆ, ನೀವು ಯಾಕೆ ಈ ತರ ಮಾಡ್ತಾ ಇದ್ದೀರಿ ಅಂತ ಕೇಳಿದಕ್ಕೆ ನಮ್ಗ ಮೇಲಿಂದ ಬಂತು, ಒಂದು ಮೇಲ್ ಬಂತು ನಮ್ಗ ಸರ್ಕಾರದಿಂದ ಅಂತ ಹೇಳಿದ್ರು. ಅದರ ಮೇಲ್ ಬಂದಿರತಕ್ಕಂತ ಒಂದು ನೀವು ಒಂದು ಆದೇಶದ ಕಾಪಿಯನ್ನ ಒಂದು ಪ್ರತಿಯನ್ನ ಕೊಡಿ ಅಂತ ನಾವು ಅವ್ರನ್ನ ಕರೆಸಿ ಮೇಲ್ಪಟ್ಟ ಅಧಿಕಾರಿಗಳನ್ನ ಕೇಳಿದಾಗ ಅವರು ತತ್ತರಿಸಿದ್ರು. ಯಾವ ಮೇಲೂ ಬಂದಿಲ್ಲ, ಯಾವ ಕೆಳಗೂ ಬಂದಿಲ್ಲ ಅಲ್ಲಿ ಅವ್ರಿಗೆ. ಇವರು ಲಂಚವನ್ನ ಈಸ್ಕೊಂಡು ಮೇಲಿಂದ ಸರ್ಕಾರದ ಮುಖ್ಯ ಕಾರ್ಯದರ್ಶಿ ನಮ್ಗೆ ಒಂದು ಆದೇಶ ಮಾಡಿದ್ದಾರೆ ಅಂತೇಳಿ ಒಂದು ಕಳ್ಳ ಪತ್ರವನ್ನು ಸೃಷ್ಟಿ ಮಾಡಿ ನಮ್ಗೆ ಒಂದು ಆಶಯದ ಕಾಪಿಯನ್ನು.